ಯಾರು? ಯಾವಾಗಲೂ ನಮ್ಮ ಮುಂದೆ ಯಾರಿದ್ದಾರೆ, ಯಾಕೆ ಬಂದಿದ್ದಾರೆ, ಅವರ ಗುಣ ಏನು, ಅವರ ಗಾಂಭೀರ್ಯ ಏನು, ಇವೆಲ್ಲವನ್ನ ಪರೀಕ್ಷೆ ಮಾಡಿ ಅವರಿಗೆ ಜೋರು ಮಾಡಬೇಕು. ಅಂತ ಮಹಾನ್ ವ್ಯಕ್ತಿ ದೇವತೆಗಳಿಗೆ ಒಡೆಯ ಸುರಾಧಿಪತಿಯಾದ ಅಮರೇಂದ್ರ ಬಂದ್ರೆ ಅವ್ರು ದಾರಿ ಬಿಡೋದಿಲ್ಲ ಅಂತ ಹೇಳ್ತಾ ಇದ್ದೀಯ. ದಾರಿ ಬಿಡೋ ಒಳ್ಳೆ ಮಾತಿನ ದಾರಿ ಬಿಡೋದಿಲ್ಲ ಅಂದ್ರೆ ನಾನೇ ಕೆನ್ನೆ ಪಟಾರ ಅಂತ ಹೊಡೆದ್ಬಿಡ್ತೀನಿ. ಒಂದು ಮುಟ್ಟಿದರೆ ನಾನು ಈ ಕಡೆಯಿಂದ ಹೊಡೆದರೆ ನೀನೆಲ್ಲಿ ಹೋಗಿ ಬಿಡುತ್ತೀಯ ಗೊತ್ತೇ? ಇದೇನೇ ಅವನು ಎದುರು ವಾದಿಸ್ತಾ ಇದ್ದಾನೆ. ಅಪ್ಪ ಅಮರೇಂದ್ರ, ದುಷ್ಟ ಸಂಘ ದೂರ ಇರಬೇಕು, ನಡೆ ವಾಪಸ್ ಹೋಗೋಣ. ಗುರುದೇವ ಬನ್ನಿ, ಇತ್ತ ಬನ್ನಿ. ಎಲ್ಲವೋ ನೀಚ ಶಿವದೂತ, ಇಷ್ಟೊಂದು ಸೊಕ್ಕುಂಟಾಯಿತೆ. ಹರಹರ ನಿನ್ನಡಿಯ ಸೇವೆಯ ಹರಹರ ನಿನ್ನಡಿಯ ಸೇವೆ ವಿರಚಿಸಲು ನಾ ಬಂದೆನಯ್ಯ, ವಿರಚಿಸಲು ನಾ ಬಂದೆನಯ್ಯ, ದುರುಳಗೈದಿಗ ಮಾನ ಹಾನಿಯ ನೋಡಬಹುದೇ. ಆ ಆ ಶಂಕರ ಅಭಯಂಕರ ನೀಲಕಂಠ, ನಿನ್ನ ಪೂಜೆಗೆಂದು ನಾನು ಬಂದಿದ್ದೀಯಾದರೆ ನನಗೆ ಈ ದೂತನ ಅವಮಾನಪಡಿಸುತ್ತಿದ್ದಾನೆ. ಈಗಲೇ ಇವನನ್ನು ನೆಲಕ್ಕೆ ಬಡಿದು ಇವನನ್ನು ಕೊಂದು ಬಿಡುತ್ತೇನೆ. ಎಲ್ಲವೋ ನೀಚ, ಏ ಏ ಅಪ್ಪ ಶಂಕರ, ಏನ್ ಮಾಡ್ದಪ್ಪ, ಏನ್ ಮಾಡ್ದಿಯೋ, ಕೊಂದಾಕ್ಬಿಟ್ಟಿಯಲ್ಲ ಅವನನ್ನ. ಅಯ್ಯೋ ಅಮರೇಂದ್ರ, ಯಾಕಯ್ಯ ಕೊಂದೆ ಹಾಕ್ಬಿಟ್ಟಲ್ಲ ಅವನನ್ನ? ಗುರುದೇವ, ಈ ಅಮರೇಂದ್ರನಿಗೆ ಎದುರು ವಾದಿಸಿದವರಿಗೆ ತಕ್ಕ ಶಾಸ್ತಿಯನ್ನು ಮಾಡುವುದು ನಿಮಗೆ ತಿಳಿಯದೆ ಅವನಿಗೆ ತಕ್ಕ ಶಾಸ್ತಿಯನ್ನು ಮಾಡಿದ್ದೇನೆ. ದ್ರೋಹಿ ಅಮರೇಂದ್ರ, ಮುನ್ನೂರು ಮೂವತ್ತು ಕೋಟಿ ದೇವತೆಗಳೊಡನೆ ಬಂದು ಕೈಲಾಸಕ್ಕೆ ಬಂದು ನನ್ನ ದೂತರನ್ನು ಕೊಲ್ಲುವಷ್ಟು ಸೊಕ್ಕಾಯಿತು ನನಗೆ. ಈಗಲೇ ಈ ಉರಿನೇತ್ರವನ್ನು ಬಿಟ್ಟು ನಿಮ್ಮನ್ನು ಧ್ವಂಸ ಮಾಡಿಬಿಡುತ್ತೇನೆ. ಶಂಕರ ಶಂಕರ, ಶಾಂತನಾಗು ಪ್ರಭು, ಶಾಂತನಾಗು ಪ್ರಭು. ದೇವ, ರಕ್ಷಿಸೋ ರಕ್ಷಿಸೋ ರಕ್ಷಾ ಶಿಕ್ಷಕನೇ, ರಕ್ಷಿಸೋ ರಕ್ಷಿಸೋ ರಕ್ಷಾ ಶಿಕ್ಷಕನೇ, ಕುಕ್ಷಿಯೊಳು ಭುವನನೇ ಈ ಪರಬನೇ. ಆ ಆ ಲೀಲಾಚಿತಾ ಕಾಲ ಪಾಲ ಸುಶೀಲನೆ, ಲೀಲಾಚಿತಾ ಕಾಲ ಪಾಲ ಸುಶೀಲನೆ, ಪಾಲಿತ ಮುನಿ ಜನ ಶೈಲಾಜಲೋಲ, ರಕ್ಷಿಸೋ ರಕ್ಷಿಸೋ ದಕ್ಷ ಶಿಕ್ಷಕನೇ. ಹೇ ದೇವ ನೀಲಕಂಠ ನಿಗಮ ಗೋಚರ ಗೌರಿ ವಲ್ಲಭ ಗಂಗಾಧರ ತ್ರಿನೇತ್ರಧರ, ಪಾಯಿ ಮಾಂ ಪಾಯಿ ಮಾಂ. ಹೇ ದೇವ, ನಿನ್ನ ಉರಿ ಜ್ವಾಲೆಯಿಂದ ಎಲ್ಲ ದೇವತೆಗಳು ಮೂರ್ಛೆ ಹೋಗಿದ್ದಾರೆ. ಇವರು ಅಮೃತ ಕುಡಿಯದಿದ್ದರೆ ಒಬ್ಬರು ಬದುಕುತ್ತಿರಲಿಲ್ಲ. ಹೇ ದೇವ ಪ್ರಭು, ಶರಣರ ಮೇಲಿಂತ ಸಿಟ್ಟು ಯಾತಕ್ಕೆ ಬಂತೋ ಶರಣರ
ಮೇಲಿಂದ ಸಿಟ್ಟು ಯಾತಕ್ಕೆ ಬಂತು?
ತರವೇ ಈ ಪರಿ ನಿಮಗೆ ಕರುಣಾಳುಗಳ ದೇವ, ರಕ್ಷಿಸೋ ರಕ್ಷಿಸೋ ದಕ್ಷ ಶಿಕ್ಷಕನೇ. ಸ್ವಾಮಿ, ಅಮರೇಂದ್ರ ಅಪರಾಧ ಮಾಡಿದ್ದಾನೆ, ನಿನ್ನ ಪೂಜೆಗೆ ತಡವಾಗಿದೆ, ಅವನು ಒಳಕ್ಕೆ ಬಿಡಲಿಲ್ಲವಲ್ಲ ಎಂದು ಹೇಳಿ ಅವನು ಸ್ವಲ್ಪ ಕೋಪಕ್ಕೆ ವಶನಾಗಿ ಹೀಗೆ ಮಾಡಿದ್ದಾನೆ. ದಯಮಾಡಿ ಅವನನ್ನು ಮನ್ನಿಸಿ ಪ್ರಭು, ಮನ್ನಿಸಿ. ಬೃಹಸ್ಪತಿ, ನಿನ್ನ ಈ ಭಕ್ತಿಗೆ ನಾನು ಕ್ಷಮಿಸುತ್ತಿದ್ದೇನೆ. ನನ್ನ ಉರಿ ಜ್ವಾಲೆಯಿಂದ ಈ ಶಿವದೂತನು ಬೂದಿಯಾಗಿ ಬಿದ್ದಿದ್ದಾನೆ. ಈ ಬೂದಿಯನ್ನು ತೆಗೆದುಕೊಂಡು ಹೋಗಿ ವರುಣ ಸಮುದ್ರಕ್ಕೆ ಬಿಟ್ಟು ಬಾ ನೀನು. ಆಮೇಲೆ ಇವರೆಲ್ಲ ಎಚ್ಚರವಾಗುತ್ತಾರೆ. ಮತ್ತೆ ಇವರು ಕೈಲಾಸದ ಕಡೆಗೆ ತಿರುಗಿ ನೋಡಬಾರದು, ಅದಕ್ಕೆ ತಕ್ಕ ಶಾಸ್ತಿಯನ್ನು ಅನುಭವಿಸುತ್ತಾರೆ. ಹೊರಡಿ. ಅಬ್ಬಾ, ಸದ್ಯ ಬದುಕಿದೆ. ಅಲ್ಲ, ಈ ಬೂದಿಯನ್ನು ಹೊತ್ತುಕೊಂಡೋಗಿ ನಾನು ವರುಣ ಸಮುದ್ರಕ್ಕೆ ಬಿಟ್ಟು ಬರ್ಬೇಕಂತಲ್ಲ. ಸದ್ಯ ಇವರು ಅಮೃತವನ್ನು ಕುಡಿಯದಿದ್ದರೆ ಒಬ್ಬರು ಬದುಕುತ್ತಿರಲಿಲ್ಲ. ಈಗಲೇ ಬೂದಿಯನ್ನು ತೆಗೆದುಕೊಂಡು ಹೋಗಿ ವರುಣ ಸಮುದ್ರಕ್ಕೆ ಬಿಟ್ಟು ಬರ್ತೇನೆ. ಅಯ್ಯ ಅಮರೇಂದ್ರ, ಹೇಳಪ್ಪ, ಹೇಳು. ಗುರುದೇವ, ಎಲ್ಲಿಯ ದೂತನು? ಅಯ್ಯ ನೀ ಅಯ್ಯ ದೂತ, ಇನ್ನೊಂದು ಸ್ವಲ್ಪ ಹೊತ್ತು ಸುಮ್ಮನಿದ್ದಿದ್ರೆ ನಾನು ನೀವೆಲ್ಲ ಬೂದಿಯಾಗಿ ಹೋಗ್ತಿದ್ರಿ. ನೋಡು, ಅಮೃತ ಕುಡಿದ ಮಾತ್ರಕ್ಕೆಲ್ಲ ಬರ್ತಾರೆ ಅಂತಲ್ಲ. ಶಿವನ ಕೋಪ ಸಾಮಾನ್ಯವಾದ್ದೇನೆಯ? ತಿಳುವಳಿಕೆ ಬೇಡ ನಿನಗೆ. ನೋಡು, ಶಿವ ಕೋಪಿಷ್ಠನಾಗಿದ್ದಾನೆ, ಮತ್ತೆ ಅವನ ಕೋಪ ದೃಷ್ಟಿಗೆ ನಾವು ಬಿದ್ದರೆ ನಮ್ಮ ಕತೆ ಮುಗಿಯಿತು. ಪೂಜೆ ಇಲ್ಲೇ ಮುಗಿದೋಗಿದೆ, ನಡೆ ಹೋಗೋಣ ಹೋಯ್ತು ನಡೆ. ಬಿಸುಟು ಹೋಗಲು ಸುರರು ಬಳಿಕ ಶಿಶುವಾಗಿ ರೋಧಿಸಲು.
ಇದೇನು ಆಶ್ಚರ್ಯ, ಸಮುದ್ರದ ಅಲೆಗಳ ಮೇಲೆ ಯಾವುದೋ ಮಗುವನ್ನು ತೇಲಿ ಹೋಗ್ತಿದೆಯಲ್ಲ. ಸ್ವಾಮಿ ಬಂದೆ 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 ಇರಿ ಸ್ವಾಮಿ, ಬಂದೆ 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 ಬಂದೆ. ಆ ಓ ಸ್ವಾಮಿ, ಅಲ್ಲ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಈಜೊಡೆಗೆ ಬಂದ್ಬಿಟ್ಟಿತ್ತಲ್ಲ ಈ ಹುಡುಗ, ಯಾವುದು ಮುಳುಗ್ತಾನೂ ಇಲ್ಲ, ತೇಲ್ಕೊಂಡು ಹೋಗ್ತಾ ಇದ್ದಿಲ್ಲ, ಇಷ್ಟು ಸಣ್ಣ ಪಾಪ. ಸ್ವಾಮಿ ತೆಗೀರಿ, ತಗೊಂಬರ್ತೀನಿ. ಅಯ್ಯೋ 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 ಸ್ವಾಮಿ, ತಗೊಳ್ಳಿ ಸ್ವಾಮಿ, ತಗೊಳ್ಳಿ ಸ್ವಾಮಿ. ಆಹಾ, ಇದೇನು ಆಶ್ಚರ್ಯ, ಎಷ್ಟು ಮುದ್ದಾಗಿದೆ ಮಗು ಇದು. ಈ ಸಮುದ್ರದ ಮೇಲೆ ಮಗುವೊಂದು ತೇಲಿ ಬರುತ್ತಿದೆಯಲ್ಲ, ಇಷ್ಟು ಪುಟ್ಟ ಪಾಪು, ಇದು ಮುಳುಗದೇ ಇರುವುದೇ ಆಶ್ಚರ್ಯವಲ್ಲ ಸ್ವಾಮಿ. ಯಾರಿಗೆ ಗೊತ್ತು ಸ್ವಾಮಿ? ಈಗ ನೀವು ಒಂದು ಒಂದು ವಿಷಯ ನಿಮ್ಗೇನೋ ನೀವು ಹೇಳ್ತೀರಾ, ಈಗ ನಾಯಿ ಮರಿ ತೆಗೆದು ನೀರು ನೀರಿಗೆ ಬಿಸಾಕಿ ತೇಲಲ್ವಾ ಅದು? ಅದೇನೋ ಈಜ್ಕೊಳ್ತಿರ್ತದ? ಈ ಮಕ್ಕಳಿಗೆ ಗೊತ್ತಿರಲ್ವಲ್ಲ ಸ್ವಾಮಿ, ಅದು ತೇಲ್ಕೊಂಡ್ಬಿಡ್ತವೆ. ನಡಿ ಅರಮನೆಗೆ ತಗೊಂಡ್ಕೊಂಡು ನಡಿ, ಬಾ ಬಾ. ತಿಳಿಯಲ ಬ್ರಹ್ಮಲೋಕಕ್ಕೆ ಅರಸುತ ಬಂದ ಬ್ರಹ್ಮತ. ಇದೇನು ಆಶ್ಚರ್ಯ, ನಾನಾದರೂ ಬ್ರಹ್ಮಲೋಕದಿಂದ ಇಲ್ಲಿಗೆ ಬಂದಿದ್ದೇನೆ, ವರುಣನಿಗೆ ಒಂದು ಮಗು ಸಿಕ್ಕಿದೆ ಎಂದು. ಆದರೆ ನನ್ನಿಂದ ಸೃಷ್ಟಿಯಾಗಿರಬೇಕಾಗಿತ್ತು, ಆದರೆ ಆ ಮಗು ನನ್ನಿಂದ ಸೃಷ್ಟಿಯಾಗಿಲ್ಲ. ಎಲ್ಲಿಂದ ಸೃಷ್ಟಿಯಾಯಿತು ಆ ಮಗು? ಯಾವುದಿರಬಹುದು? ಹೋಗಿ ನೋಡುತ್ತೇನೆ. ಸ್ವಾಮಿ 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 ಸ್ವಾಮಿ, ನಿಂತ್ಕೊಳ್ಳಿ ಸ್ವಾಮಿ. ಯಾರಪ್ಪ ನೀನು? ಸ್ವಾಮಿ, ನಾನು ಯಾರು ಅಂತ ಹೇಳಿ ಸ್ವಾಮಿ, ಇಲ್ಲಿವರೆಗೂ ನಾನು ಯಾರು ಅಂತ ಯಾರಿಗೂ ಗೊತ್ತಿಲ್ಲ. ಯಾಕಂದ್ರೆ ನಾನು ಏನೇನು ಹೆಸರುಗಳನ್ನ ಕರೀತಾರೆ ಸ್ವಾಮಿ, ಈ ಸದ್ಯಕ್ಕೆ ನನ್ನನ್ನು ಸಿಳ್ಳೆಕ್ಯಾತ ಅಂತ ಕರೀತಾ ಇದ್ದಾರೆ ಸ್ವಾಮಿ. ತಾವು ಯಾರು ಅಂತ ಗೊತ್ತಾಗಲಿಲ್ಲ. ನೋಡಪ್ಪ, ನಾನು ಬ್ರಹ್ಮಲೋಕದಿಂದ ಬಂದಿದ್ದೇನೆ, ಬ್ರಹ್ಮದೇವ. ಹಾ, ನೀವೇ ಬ್ರಹ್ಮದೇವರು ಸ್ವಾಮಿ? ಹಣೆಲೆಲ್ಲ ಬರೀತಾರಂತಲ್ಲ ಅವ್ರು ನೀವೇನಾ? ಹೌದಪ್ಪ, ನಾನೇ ಹಣೆಯಲ್ಲಿ ಬರೆಯುವವನು ಸ್ವಾಮಿ. ನಿಮ್ ಕಾಲಿ ಬೀಳ್ತೀನಿ ಸ್ವಾಮಿ. ಆ ನಾನು ಇಷ್ಟು ದಿವಸದಿಂದ ನಿಮ್ಮನ್ನೇ ಹುಡುಕ್ತಾ ಇದ್ದೆ, ನನಗೆ ಅಡ್ರೆಸ್ ಸಿಕ್ಕಿರ್ಲಿಲ್ಲ. ಎಷ್ಟೋ ಜನ ಕೇಳಿದೆ, ಏತಕ್ಕಪ್ಪ ನನ್ನ ಹಣೆಯಲ್ಲಿ ಏನು ಬರ್ದಿದ್ರಿ ಹೇಳಿ ಸ್ವಾಮಿ? ಆಯ್ತಲ್ಲ ಸ್ವಾಮಿ, ನನಗೆ ಊರೂರು ತಿರುಗಿ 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 ಸಾಕಾಗಿ ಹೋಗಿದ್ದೆ. ಕೊನೆಗೇನಾದ್ರೂ ಒಂದು ನೆಮ್ಮದಿಯಾದ ಜಾಗ ಸಿಗುತ್ತೆ ಅಲೆಮಾರಿಗೆ ಅಂತ ಹೇಳಿ ತಿಳ್ಕೋಬೇಕಾಗಿದೆ. ನನ್ನ ಹಣೆಯಲ್ಲಿ ಏನು ಬರ್ದಿದ್ದೆ ಓದಿ ಸ್ವಾಮಿ ಒಂಚೂರ. ಹಾಗೆಲ್ಲ ಯಾರಿಗೂ ತಿಳಿಸುವ ಹಾಗಿಲ್ಲಪ್ಪ ಹಣೆ ಬರವನ್ನ. ಅಲ್ಲ ಸ್ವಾಮಿ, ಎದುರುಗಡೆ ಬಂದಿದ್ದೀರಾ, ನೀವೇ ಒಂದು ದಯಮಾಡಿ ಒಂದ್ಸಾರಿ ಹೇಳ್ಬಿಡಿ. ನೋಡಪ್ಪ, ಈಗ ನಿನಗೇನು ಬರ್ದಿದ್ದೀನಿ ಗೊತ್ತಾ ನಾನು? ಇವತ್ತು ನೀನು ಸತ್ತೋಗ್ತೀಯ. ಆ ಸ್ವಾಮಿ, ನಿಮ್ ಕಾಲಿ ಬೀಳ್ತೀನಿ, ಕಾಲಿ ಬೀಳ್ತೀನಿ ಸ್ವಾಮಿ. ಅದು ಅಳಿಸ್ಬಾರ್ದು ಬಿಡಿ ಸ್ವಾಮಿ, ದಾಮ ಅಳಿಸ್ಬಾರ್ದು ಬಿಡಿ ಸ್ವಾಮಿ. ಇಲ್ಲಪ್ಪ, ಒಂದು ಸಾರಿ ಬರದ ಮೇಲೆ ಅದನ್ನು ಅಳಿಸಲು ಸಾಧ್ಯವಿಲ್ಲ. ನಿಮ್ ಕೈ ಮುಗಿತೀನಿ ಸ್ವಾಮಿ, ಉಗುಳಾಕಿ ಕಳಿಸಿ, ಉಗುಳಾಕಿ ಕಳಿಸಿ. ಹಾಗೆಲ್ಲ ಅಳಿಸಲು ಸಾಧ್ಯವಿಲ್ಲವಪ್ಪ. ನೋಡೋ, ನೀನು ಈಗಲೇ ಸಾಯುವುದಿಲ್ಲ. ಎಲ್ಲಿಯ ನಿನ್ನ ಕಲೆ ಎಲ್ಲಿಯ ತನಕ ಈ ಭೂಮಿಯಲ್ಲಿ ಜನ ಇರ್ತಾರೋ ಅಲ್ಲಿಯ ತನಕ ನೀನು ಬದುಕಿರ್ತೀಯ, ಚಿಂತೆ ಮಾಡಬೇಡ. ಹೋಗು ನಡೆ, ನಾನೀಗ ವರುಣರಾಜನನ್ನು ನೋಡ್ಬೇಕು. ಆಯ್ತು ಬನ್ನಿ ಸ್ವಾಮಿ, ಕರ್ಕೊಂಡು ಹೋಗ್ತೀನಿ. ವಂದೀಪೇನೈ ಬ್ರಹ್ಮದೇವ, ವಂದೀಪೇನೈ ಬ್ರಹ್ಮದೇವ, ಚಂದದಿಂದಾಗಮಿಸಿ ಹರದೆ ಬಂದಿಯೇ ನೀನು, ವಂದೀಪೇನೈ ಬ್ರಹ್ಮದೇವ. ಸ್ವಾಮಿ ಬ್ರಹ್ಮದೇವ, ನಮೋ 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 ನಮೋ. ತಮ್ಮ ದರ್ಶನದಿಂದ ನಾನು ಪುನೀತನಾದೆ. ಆ ಆಗಲಪ್ಪ, ಆದರೆ ನಾನು ಬಂದ ಕಾರಣವೇನು ಎಂದರೆ, ವರುಣ ಸಮುದ್ರದಲ್ಲಿ ನಿನಗೊಂದು ಮಗು ಸಿಕ್ಕಿದೆಯಂತಲ್ಲ. ಹೌದು ಸ್ವಾಮಿ, ಮಗು ಸಿಕ್ಕಿದೆ. ಆದರೆ ನಾನೇ ಆ ಮಗುವನ್ನು ಕರೆದುಕೊಂಡು ಬರಬೇಕೆಂದಿದ್ದೆ. ಏಕೆಂದರೆ ಅದಕ್ಕೆ ನೀವು ಜಾತಕರ್ಮಾದಿಗಳನ್ನು ಬರೆದು ಆತ ಯಾರಿಂದ ಸೃಷ್ಟಿಯಾದ, ಅವನಿಗೆ ಆಯಸ್ಸೇನು ಎಂಬುದನ್ನು ದಯಮಾಡಿ ತಿಳಿಸಬೇಕು. ಈಗಲೇ ಹೋಗಿ ಮಗುವನ್ನು ಕರೆದುಕೊಂಡು ಬರುತ್ತೇನೆ. ತೆಗೆದುಕೊಳ್ಳಿ ಸ್ವಾಮಿ, ಕೊಡೆಯ. ಇದೇನು ಆಶ್ಚರ್ಯ! ಈ ಮಗು ನನ್ನಿಂದ ಸೃಷ್ಟಿಯಾಗಿಲ್ಲ, ಸಮುದ್ರದಲ್ಲಿ ತೇಲಿ ಬರುತ್ತಿದೆ ಎಂದ ಮೇಲೆ ಇದಾರಿಂದ ಸೃಷ್ಟಿಯಾಗಿರಬಹುದು. ಅಯ್ಯೋ ಅಯ್ಯೋ ಅಯ್ಯೋ, ಕಾಲಿಂದ ಅಬ್ಬಾ, ನನ್ನ ಎದೆಗೆ ಹೋದ ತಕ್ಷಣ ನನ್ನ ಒಂದು ತೊಟ್ಟು ಕಣ್ಣೀರು ಈ ಮಗುವಿನ ಎದೆಯ ಮೇಲೆ ಬಿತ್ತು. ನನ್ನ ಕಣ್ಣೀರು ಈ ಭೂಮಿಯಲ್ಲಿ ಬಿದ್ದರೂ ಭೂಮಿ ತಾಯಿ ಬಸವಳಿದು ಹೋಗುತ್ತಾಳೆ. ಆದರೂ ಈ ಮಗು ನಗುತ್ತಿದೆ ಎಂದರೆ ಇದು ಸಾಮಾನ್ಯವಾದ ಮಗುವಲ್ಲ.
ಅಯ್ಯ ವರುಣರಾಜ, ಈ ಮಗುವಿಗೆ ನಾಮಕರಣ ಮಾಡುತ್ತೇನೆ. ಜಲದಲ್ಲಿ ಸಿಕ್ಕಿದರು ಅವನ ಕಾರಣ ಜಲಂಧರ ಎಂದು ನಾಮಕರಣ ಮಾಡಿದ್ದೇನೆ. ಆದರೆ ಇವನಿಗೆ ಆಯಸ್ಸು, ಇವನು ಯಾರಿಂದ ಸೃಷ್ಟಿಯಾಗಿದ್ದಾನೋ ಅವರಿಂದಲೇ ಮರಣ, ಇನ್ನಾರಿಂದಲೂ ಇವನಿಗೆ ಮರಣವಿಲ್ಲ. ಎಂದಿನಿಂದ ಇವನನ್ನು ಜಲಂಧರ ಎಂದು ಕರೆದುಕೊಳ್ಳು. ಆಗಬಹುದು, ಆಗಬಹುದು ದೇವ, ನಾನಿಂದು ಬರುತ್ತೇನೆ. ಶಂಭೋ ಮಹಾದೇವ ಮಹಾದೇವ ಮಹಾದೇವ. ಆ, ಜಲಂಧರ, ವಂದಿಸುವೆ ಗುರುವೇ ನಿಮ್ಮ ಚರಣ ಕಮಲಕ್ಕೆ, ನಾ ವಂದಿಸುವೆ ಗುರುವೇ ನಿಮ್ಮ ಚರಣ ಕಮಲಕ್ಕೆ.
ಕಮಲಕ್ಕೆ.
ಭಲೆ ಭಲೆ.
ಗುರುದೇವ, ಗುರುದೇವ ನಮೋ ನಮ ಸ್ವಾಮಿ.
ಆ, ಶುಭವಾಗಲಿ ಕಂದ, ನಿನಗೆ ಶುಭವಾಗಲಿ ಮಗು.
ಗುರುದೇವ.
ನಿನ್ನ ಚಾಕಚಕ್ಯತೆ, ನಿನ್ನ ವಿದ್ಯೆಯನ್ನು ಕಲಿಯುವಂತ, ಏಕೆಂದರೆ ವಿದ್ಯಾರ್ಥಿಗೆ ಬಹಳ ಪರಿಪೂರ್ಣವಾದ ಜ್ಞಾನ ಲಭಿಸಬೇಕು ಎಂದರೆ ಅವನು ಶ್ರದ್ಧೆಯಿಂದ ಭಕ್ತಿಯಿಂದ ವಿದ್ಯಾಭ್ಯಾಸ ಮಾಡಬೇಕು.
ಹಾ. ಹಾ.
ನೀನು ಸಮಸ್ತ ವಿದ್ಯೆಯನ್ನು ಕಲಿತಿದ್ದೀಯ. ಸುರ ನರರಾಗಲಿ ದಾನವರಾಗಲಿ ಇವರ್ಯಾರೂ ನಿನ್ನನ್ನು ಗೆಲ್ಲಲು ಸಾಧ್ಯವಿಲ್ಲ ಅಂತ ವಿದ್ಯೆಯನ್ನು ಕಲಿತಿದ್ದೀಯಾ. ನನಗೆ ಬಹಳ ತೃಪ್ತಿಯಾಯಿತು. ಅಯ್ಯ ವರುಣರಾಜ.
ಮಹಾಪ್ರಭು, ವಿಚಾರವೇನು?
ಆ ಅಯ್ಯ ನೋಡು, ನಿನ್ನ ಕುಮಾರನು ವಿದ್ಯಾ ಅಭ್ಯಾಸವನ್ನು ಮಾಡಿ ಸಂಪನ್ನನಾಗಿದ್ದಾನೆ. ಈಗ ಒಂದು ವಿಷಯ, ಸ್ಫುರದ್ರೂಪಿಯಾಗಿದ್ದಾನೆ.
ಹಾ,
ಈತನಿಗೆ ಒಂದು ಮದುವೆಯನ್ನು ಮಾಡಬೇಕು. ಏಕೆಂದರೆ ಈತನಿಗೆ ಸಾಮಾನ್ಯವಾದ ಕನ್ಯೆಯನ್ನು ತರಲು ಸಾಧ್ಯವಿಲ್ಲ. ಅತಿ ಲಾವಣ್ಯವತಿಯಾಗಿರಬೇಕು ಅಂತ ಒಂದು ಕನ್ಯೆಯನ್ನು ನೋಡಿದ್ದೇನೆ ನಾನು.
ನೀವು ನೋಡಿರುವರಾ?
ಹೌದು.
ಎಲ್ಲಿದೆ ಪ್ರಭು?
ಆತ ಪಾತಾಳದಲ್ಲಿ ಒಬ್ಬ ಕಾಲನೇಮಿ ಅಂತ ಇದ್ದಾನೆ.
ಹಾ,
ಆತನ ಮಗಳು ಸ್ಫುರದ್ರೂಪಿ, ಆಕೆ ಹೆಸರು ವೃಂದ. ಅದ್ಭುತವಾದ ಕನ್ಯೆ, ದೈವಭಕ್ತೆ. ಆಕೆಯನ್ನು ತಂದು ಇವನಿಗೆ ಮದುವೆಯನ್ನು ಮಾಡಬೇಕು. ಆದರೆ ಕಾಲನೇಮಿ ದೇವಾಸುರರ ಯುದ್ಧದಲ್ಲಿ ಭಯಬಿದ್ದು ಪಾತಾಳವನ್ನು ಸೇರಿಕೊಂಡಿದ್ದಾನೆ. ಆತನು ಇಲ್ಲಿಗೆ ಬರಲಾರ. ಬಂದರೂ ದೇವತೆಗಳ ಹೆಸರನ್ನು ಕೇಳಿದ್ದೀಯಾದರೆ ಕೋಪಗೊಳ್ಳುತ್ತಾನೆ. ನಾನೀಗಲೇ ಆತನನ್ನು ಕರೆಸಿಕೊಡುತ್ತೇನೆ. ನನ್ನ ಮಗನಿಗೆ ಹೆಣ್ಣು ಕೊಡು ಎಂದು ನೀನು ಕೇಳು.
ಹಾಗೆ ಆಗಲಿ.
ಹಾ ಜಲಂಧರ, ನೀನು ನಡೆಯಪ್ಪ.
ಶಂಭೋ ಮಹಾದೇವ, ಶಂಭೋ ಮಹಾದೇವ, ಶಂಭೋ ಮಹಾದೇವ, ಶಂಭೋ ಮಹಾದೇವ. ಗುರುದೇವ ನಮೋ ನಮೋ. ಬಾರೆಯ ಕಾಲನೇಮಿ, ಬಾ ಬಾ. ಅಂತೂ ನನ್ನ ನೆನಪಿದೆಯೇ ಗುರುದೇವ? ನಿಮ್ಮ ನೆನಪಿಲ್ಲವೇ ನನಗೆ? ಮೃತ ಸಂಜೀವಿನ ವಿದ್ಯೆಯನ್ನು ಕಲಿತು ರಕ್ಕಸರಿಗೆ ತಕ್ಕ ಗುರುವೆನಿಸಿಕೊಂಡಿರುವಂತ ಶುಕ್ರಾಚಾರ್ಯರು ಇಲ್ಲದಿದ್ದರೆ ರಕ್ಕಸರ ಕುಲ ಬದುಕುತ್ತಿತ್ತೆ. ಗುರುವರ್ಯ, ನನ್ನನ್ನು ಕರೆಸಿದ ಕಾರಣವೇನು? ಬಾರಪ್ಪ, ನಿನ್ನಿಂದ ಒಂದು ಕೆಲಸವಾಗಬೇಕೀಗ. ವರುಣರಾಜ ನಿನ್ನನ್ನು ಕರೆಸಿದ್ದಾನೆ, ಏನೋ ನಿನ್ನನ್ನು ಕೇಳಬೇಕಂತೆ, ಅವನು ಕಳಿಸ್ತೀನಿ ಬಾ. ನಿನ್ನ ಆತಿಥ್ಯವನ್ನು ಸ್ವೀಕಾರ ಮಾಡಿ ಸ್ವಲ್ಪ ವಿಶ್ರಾಂತಿ ತೆಗೆದುಕೊಳ್ಳು. ಬಾ ಬಾ.
ಹಾಗೆ ಆಗಲಿ.